ಕೇರಳದ ಮಹ ವಯನಾಡಿನ ದುರಂತಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದೊಂದೇ ಸತ್ಯಗಳು ಬೆಳಕಿಗೆ ಬರ್ತಾ ಇದೆ ಈ ಒಂದು ದುರಂತ ಎಷ್ಟು ಭೀಕರವಾಗಿತ್ತು ಇನ್ನು ಅದೇ ರೀತಿಯಾಗಿ ಯಾವ ರೀತಿಯಾಗಿ ಮನೆಗಳು ಕೊಚ್ಚೋಯಿತು ಪರಿಸ್ಥಿತಿ ಎಷ್ಟೊಂದು ದುಸ್ಥಿತಿಯಾಗಿದೆ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ಅನಾವರಣ ಆಗ್ತಾ ಇದೆ ಇನ್ನು ಪರಿಸ್ಥಿತಿ ಮತ್ತಷ್ಟು ಭೀಕರವಾಗ್ತಾ ಇದೆ ಭಯಾನಕವಾಗ್ತಾ ಇದೆ ವೈನಾಡಿನಲ್ಲಿ ಸಾವಿನ ಸಂಖ್ಯೆ ಇದೀಗ ಎರಡು ನೂರ ಎಪ್ಪತ್ತಾರಕ್ಕೆ ಏರಿಕೆಯಾಗ್ತಾ ಇದೆ ಇನ್ನೂರಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ ನೂರಾರು ಜನರನ್ನ ರಕ್ಷಣೆ ಮಾಡಲಾಗಿದೆ ಘಟನೆಯಲ್ಲಿ ಇನ್ನೂ ಇನ್ನೂರಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ ಐನೂರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನಾಶವಾಗಿದ್ದಾವೆ ಸಾವನ್ನಪ್ಪಿದವರ ಸಾಮೂಹಿಕ ಅಂತ್ಯ ಸಂಸ್ಕಾರವನ್ನು ಸ್ಥಳೀಯ ಅಧಿಕಾರಿಗಳು ನೆರವೇರಿಸ್ತಾ ಇದ್ದಾರೆ ಎನ್ ಡಿ ಆರ್ ಎಫ್ ಹಾಗೂ ಎಸ್ ಡಿ ಆರ್ ಎಫ್ ಸೇನೆಯಿಂದ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ ಸಂತ್ರಸ್ತರಿಗಾಗಿ ಶಾಲೆಗಳಲ್ಲಿ ಗಂಜಿ ಕೇಂದ್ರ ಓಪನ್ ಮಾಡಲಾಗಿದೆ ಇನ್ನು ಅದೇ ರೀತಿಯಾಗಿ ಅನೇಕ ಕುಟುಂಬಗಳು ಸಂಪೂರ್ಣವಾಗಿ ನಾಶವಾಗಿದ್ದಾವೆ ಐನೂರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿದ್ದಾವೆ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದ್ದಾವೆ रस्सी की वजह से रस्सी से अपने रेस्क्यू कर, कर जान बचाए लकड़ी का पुल बनाकर अभी पानी में ठहर कर आपने लोगों का जान बचाए अभी ये ब्रिज होने के बाद रेस्क्यू ऑपरेशन कैसा होगा सर इसके बारे में अभी तो जितना लोगों का जान बचा सकते हैं जो बाहर थे उनको बचा लिया गया अब जो घरों के अंदर फंसे हुए हैं मोस्ट लाइकली अभी हमें उम्मीद है कि कुछ एकाध लोग जिंदा भी बचेंगे बाकी हमें डेड बॉडीज भी रिकवर करना पड़ेगा दुख, दुख के साथ बताना चाह रहे हैं कि यू नो अभी तो रिकवरी ऑपरेशन ही ज़्यादा होगा सर अभी जितने लोगों को तो आपने रेस्क्यू किया है उम्मीद के उन्होंने कहीं सारे बट एग्जैक्ट फिगर अभी मेरे पास नहीं, था। था। नहीं था। था। है वो तो सिविल एडमिनिस्ट्रेशन के पास होगा मेरे पास अभी उसका फिगर नहीं है बट लोग तीन से ज्यादा लोग मिसिंग बता रहे हैं बट मुझे नहीं पता एग्जैक्टली कितना होगा बट हम हर घर हर जगह ढूंढेंगे और जो भी लोग फंसे हुए हैं हम उनको निकालेंगे रेस्क्यू क्या है कितने घर रहे लेकर घर घर को था वहाँ पर जाकर अभी आप ढूंढेंगे हर जगह ढूंढेंगे हर जगह जाएंगे और हर जगह ढूंढेंगे और निकालेंगे आ, आ, लास्ट क्वेश्चन अभी आ, जो रेस्क्यू किया गया है आ, जो बनाया गया है इस पुल के अभी ये पुल ऐसा होगा इसके बारे में सार्थ? क्या इसके ऊपर गाड़ी गाड़ी चलने चल चल सकती सकती है है आ, क्या की कैसा उसके नहीं? ये पुल सबके लिए है ये 24 फोर टन बेली ब्रिज है ये हम हर जगह इस्तेमाल करते हैं जहाँ पर ब्रिज का टेम्प्रेरी ब्रिज का जरूरत है तो इस पुल के ऊपर ट्वेंटी टन का कोई भी ट्रक इसके ऊपर चल सकता है और इंक्लूडिंग एय इक्विपमेंट मूविंग इक्विपमेंट सब हम इसमें मूव करेंगे ये सिविलियन के लिए है ये पूरा सिविल एडमिनिस्ट्रेशन के लिए ओपन है केवल आर्मी के लिए नहीं है हम भी अपना इस्तेमाल करेंगे बाकी आर्मी भी बाकी लोग भी इस्तेमाल कर सकते हैं मेरे पास ये फिगर नहीं है ये मीडिया में ही है और सिविल एडमिनिस्ट्रेशन में हमने खुद आर्मी तकरीबन सौ के आसपास डेड बॉडी यहाँ से निकालने में सिविल एडमिनिस्ट्रेशन का मदद किया जो जो है बट मीडिया रिपोर्ट के मुताबिक 160-170 के आसपास डेड बॉडी से ये फिगर्स आपको सिविल एडमिनिस्ट्रेशन से मिलेगा अच्छा ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಸೇನಾಧಿಕಾರಿಯೊಬ್ಬರು ಮಾಹಿತಿ ಕೊಡ್ತಾ ಹೋಗ್ತಾ ಇದ್ರು ಅದನ್ನು ಕೇಳಿಸ್ಕೊಳ್ತಾ ಇದ್ರು ನಾವು ಒಂದು ತಾತ್ಕಾಲಿಕ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದೀವಿ ಇದರ ಮೇಲೆ ಒಂದು ಟ್ರಕ್ಕನ್ನು ಕೂಡ ತೆಗೆದುಕೊಂಡು ಹೋಗುವಷ್ಟು ಸಾಮರ್ಥ್ಯ ಇದೆ ಅದು ಯಾವುದೇ ಕಾರಣಕ್ಕೂ ಕೂಡ ಕುಸಿದು ಬೀಳೋದಿಲ್ಲ ಪ್ರತಿಯೊಬ್ಬರೂ ಕೂಡ ಇದನ್ನು ಬಳಕೆ ಮಾಡ್ಕೊಳ್ಬಹುದು ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ರು ಅದೇ ರೀತಿಯಾಗಿ ನಾಪತ್ತೆಯಾಗಿರುವಂತಹವರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಮಾಹಿತಿ ಕೊಡ್ತಾ ಇದ್ರು ಯಾರು ಅಲ್ಲಿ ಸಿವಿಲ್ ಏವಿಯೇಷನ್ ಅವರಿದ್ದಾರೆ ಯಾರು ಅಲ್ಲಿ ಸ್ಥಳೀಯ ಅಧಿಕಾರಿಗಳಿದ್ದಾರೆ ಅವರ ಬಳಿಯಲ್ಲಿ ಮಿಸ್ಸಿಂಗ್ ಆಗಿರುವಂಥವರ ದಾಖಲೆಗಳು ಇದಾವೆ ಅನ್ನುವಂತಹ ಮಾಹಿತಿ ಇದೆ ನಮಗಿನ್ನೂ ಅದರ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ ಸರಿಸುಮಾರು ಮುನ್ನೂರರಷ್ಟು ಜನ ನಾಪತ್ತೆಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ ಅಂತ ಸೇನಾಧಿಕಾರಿಯೊಬ್ಬರು ಹೇಳ್ತಾ ಇದ್ದರು ಇನ್ನು ಅದೇ ರೀತಿಯಾಗಿ ಈವರೆಗೆ ಎರಡು ನೂರ ಎಂಬತ್ತೆರಡು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ ಇನ್ನು ಅದೇ ರೀತಿಯಾಗಿ ಸೇನೆ ಕೂಡ ಈ ಕಾರ್ಯಾಚರಣೆಯಲ್ಲಿ ನಿರಂತರವಾಗಿ ತೊಡಗ್ತಾ ಇದೆ ಎಲ್ಲೆಲ್ಲಿ ಮನೆಗಳು ಕುಸಿತ ಆಗಿದ್ದಾವೆ ಎಲ್ಲೆಲ್ಲಿ ಮನೆಗಳ ಮೇಲೆ ಮಣ್ಣು ಕುಸಿತ ಆಗಿದೆ ಅದರ ಒಳಗೆ ಸಿಲುಕಿರುವಂತಹ ಜನರು ಯಾರಿದ್ದಾರೆ ಅವರನ್ನು ರಕ್ಷಣೆ ಮಾಡೋದಕ್ಕೆ ಅಂತ ನಾವು ಕಾರ್ಯಾಚರಣೆ ಮುಂದುವರಿಸ್ತಾ ಇದ್ದೀವಿ ಯಾರಾದರೂ ಜೀವಂತವಾಗಿ ಉಳಿದುಬಿಟ್ರೆ ಸಾಕಪ್ಪ ಅಂತ ಜನರನ್ನು ಜೀವಂತವಾಗಿ ರಕ್ಷಣೆ ಮಾಡೋದಕ್ಕೆ ಅಂತ ನಾವು ಮುಂದಾಗ್ತಾ ಇದ್ದೀವಿ ಅನ್ನುವಂತಹ ಮಾತನ್ನು ಸೇನಾಧಿಕಾರಿಗಳು ಹೇಳ್ತಾ ಇದ್ದರು ಈಗಾಗಲೇ ನಿನ್ನೆಯಿಂದ ನಾವು ನೋಡ್ತಾ ಇದ್ವಿ ಮಣ್ಣಿನ ಅವಶೇಷಗಳ ಅಡಿಯಲ್ಲಿ ಮನೆಗಳ ಒಳಗೆ ಯಾರು ಸಿಲುಕಿರಬಹುದಾದಂತಹ ವ್ಯಕ್ತಿಗಳಿದ್ರು ಜನರಿದ್ದರು ಅವರನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಮಾಡಲಾಗ್ತಾ ಇದೆ ಕೆಲವರನ್ನು ಜೀವಂತವಾಗಿ ರಕ್ಷಣೆ ಕೂಡ ಮಾಡಲಾಯಿತು ಇನ್ನು ಅದೇ ರೀತಿಯಾಗಿ ಇನ್ನೂ ಯಾರ್ಯಾರು ಸಿಲುಕಿದ್ದಾರೆ ಅಂಥವರನ್ನು ರಕ್ಷಣೆ ಮಾಡೋದಕ್ಕೆ ಅಂತ ನಾವು ಮುಂದಾಗ್ತಾ ಇದ್ದೀವಿ ಅಂತ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇದ್ದರು ಇನ್ನು ಅದೇ ರೀತಿಯಾಗಿ ಎಷ್ಟು ಮಣ್ಣನ್ನು ತೆಗೆಯಲಾಗ್ತಾ ಇದೆ ಅಷ್ಟು ಡೆಡ್ ಬಾಡಿಗಳು ಲಭ್ಯವಾಗ್ತಾ ಇದೆ ಮೃತದೇಹಗಳು ಲಭ್ಯವಾಗ್ತಾ ಇದೆ ಅನೇಕರು ತಮ್ಮ ಕುಟುಂಬದವರನ್ನು ಹುಡುಕೋದಕ್ಕೆ ಅಂತ ಕಣ್ಣಲ್ಲಿ ಕಂಬನಿಯನ್ನು ತೆಗೆದುಕೊಂಡು ಕಣ್ಣೀರ ಧಾರೆಯನ್ನು ಹರಿಸ್ತಾ ತಮ್ಮವರಿಗಾಗಿ ಹುಡುಕಾಟವನ್ನು ಮುಂದುವರಿಸ್ತಾ ಇದ್ದಾರೆ ಮನೆ ಮಠ ಎಲ್ಲವನ್ನ ಕಳೆದುಕೊಂಡು ತಮ್ಮವರ ಮೃತದೇಹಕ್ಕಾಗಿ ಜನ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಮಣ್ಣನ್ನು ತೆಗೆದುಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಕನಿಷ್ಠ ಪಕ್ಷ ಅವರ ಮೃತದೇಹ ಸಿಕ್ಕಿಬಿಟ್ರೆ ಸಾಕಪ್ಪ ಅನ್ನುವಂತಹ ಪರಿಸ್ಥಿತಿ ಇನ್ನೂ ಕೆಲವರು ಮಣ್ಣಿನ ಅಡಿಯಲ್ಲಿ ಸಿಲುಕಿರುವಂತಹ ತಮ್ಮವರು ಬದುಕಿ ಉಳುಕು ಉಳಿದುಬಿಟ್ರೆ ಸಾಕಪ್ಪ ಅಂತ ಕಾರ್ಯಾಚರಣೆಯಲ್ಲಿ ತಾವೂ ಕೂಡ ಭಾಗಿಯಾಗ್ತಾ ಇದ್ದಾರೆ ಈಗಾಗಲೇ ಗಂಜಿ ಕೇಂದ್ರಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ ಅನೇಕರನ್ನು ಸುರಕ್ಷಿತ ಸ್ಥಳಗಳಿಗೆ ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ ಇನ್ನು ಅದೇ ರೀತಿಯಾಗಿ ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ಅದೇ ರೀತಿಯಾಗಿ ಸೇನೆ ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದೆ ಇನ್ನು ಅದೇ ರೀತಿಯಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳೂ ಕೂಡ ಈ ಒಂದು ರಕ್ಷಣಾ ಕಾರ್ಯಾಚರಣೆಯಲ್ಲಿ ಟೊಂಕು ಕಟ್ಟಿ ನಿಂತಿದ್ದಾರೆ ರಾತ್ರಿ ಹಗಲೆನ್ನದೆ ಮಳೆಯ ನಡುವೆ ಜನರನ್ನು ರಕ್ಷಣೆ ಮಾಡೋದಕ್ಕೆ ಅಂತ ಇದೀಗ ಅಧಿಕಾರಿಗಳು ಟೊಂಕ ಕಟ್ಟಿ ನಿಂತಿದ್ದಾರೆ ಸಿಬ್ಬಂದಿಗಳು ಟೊಂಕ ಕಟ್ಟಿ ನಿಂತಿದ್ದಾರೆ ಇನ್ನು ಅದೇ ರೀತಿಯಾಗಿ ಬಗೆದಷ್ಟು ಮೃತದೇಹಗಳು ಬಯಲಾಗ್ತಾ ಇದ್ದಾವೆ ಎಷ್ಟು ಭಯಾನಕವಾಗಿತ್ತು ಐನೂರಕ್ಕೂ ಹೆಚ್ಚು ಮನೆಗಳು ಅಲ್ಲೊಂದು ಊರಿತ್ತು ಅನ್ನುವಂಥದ್ದು ಯಾರಿಗೂ ಕೂಡ ಯಾರೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗದಂತಹ ಒಂದು ದೃಶ್ಯ ನರಕ ಸದೃಶ್ಯ ದೃಶ್ಯ ಇದೀಗ ಕಾಣೋದಕ್ಕೆ ಸಿಗ್ತಾ ಇದೆ ಅನೇಕ ಕನ್ನಡಿಗರ ಮೃತದೇಹಗಳು ಈವರೆಗೂ ಕೂಡ ಸಿಕ್ಕಿಲ್ಲ ನೀರಿನಲ್ಲಿ ಕೊಚ್ಕೊಂಡು ಹೋಯ್ತಾ ಮೃತದೇಹ ಅಥವಾ ಆ ಒಂದು ಬಣ್ಣಿನ ಅಡಿಯಲ್ಲಿ ಸಿಲುಕಿದೆಯಾ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ ಈ ನಡುವೆ ರಕ್ಷಣಾ ಕಾರ್ಯ ಭರದಿಂದ ಸಾಕ್ತಾ ಇದೆ ಇನ್ನು ಅದೇ ರೀತಿಯಾಗಿ ಎಲ್ಲವೂ ರಕ್ಷಣಾ ಕಾರ್ಯಾಚರಣೆಗಳನ್ನು ನೋಡ್ತಾ ಹೋದಾಗ ಆ ಒಂದು ಪರಿಸ್ಥಿತಿ ಯಾವ ರೀತಿಯಾಗಿ ಇತ್ತು ಈ ಒಂದು ದುರಂತ ಎಷ್ಟು ಭಯಾನಕ ಆಗಿತ್ತು ಅನ್ನುವಂತಹ ಒಂದು ಭಯಾನಕತೆ ಇದೀಗ ಒಂದೊಂದಾಗಿ ಗೊತ್ತಾಗ್ತಾ ಇದೆ ಅನೇಕ ಮೃತದೇಹಗಳು ಸಂಪೂರ್ಣವಾಗಿ ಕೊಳೆತ ಸ್ಥಿತಿಯಲ್ಲಿ ಇದೆ ಅನೇಕರು ಮಲಗಿದ್ರು ರೀ ಅನೇಕರು ನಿದ್ದೆ ಮಾಡ್ತಾ ಇರಬೇಕಾದ್ರೆ ಅನೇಕರು ಸತ್ತು ಹೋಗಿದ್ದಾರೆ ಇನ್ನು ಅದೇ ರೀತಿಯಾಗಿ ಅನೇಕರು ಕುಳಿತಲ್ಲೇ ಸತ್ತು ಹೋಗಿದ್ದಾರೆ ಇನ್ನು ಅನೇಕರ ಮೃತದೇಹಗಳು ನೀರಿನಲ್ಲಿ ಹೋಗುವಂತಹ ಪರಿಸ್ಥಿತಿ ಸಂದರ್ಭದಲ್ಲಿ ಮರ ಗಿಡಗಳ ಕಂಟಿಗಳಲ್ಲಿ ಸಿಲುಕಿರುವಂತಹ ದೇಹಗಳನ್ನು ನೋಡಿ ಅನೇಕರು ಮಮ್ಮಲ ಮರಗಿದ್ದಾರೆ ಇನ್ನೂ ಅನೇಕರ ಮೃತದೇಹಗಳು ಮಣ್ಣಲ್ಲಿ ಹುದುಗಿ ಹೋಗಿ ಕೇವಲ ಕೈಕಾಲು ಮಾತ್ರ ಕಾಣ್ತಾ ಇರುವಂತಹ ಒಂದು ಪರಿಸ್ಥಿತಿ ಇದೆಲ್ಲವನ್ನು ನೋಡ್ತಾ ಹೋದರೆ ಎಷ್ಟು ಭೀಕರವಾಗಿತ್ತು ಈ ಒಂದು ದುರಂತ ಅನ್ನುವಂಥದ್ದು ಗೊತ್ತಾಗತ್ತೆ ಇನ್ನು ಅದೇ ರೀತಿಯಾಗಿ ಈ ಭೀಕರತೆಯ ನಡುವೆ ಮೃತದೇಹಗಳನ್ನು ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಮಾಡುವಂತಹ ಕೆಲಸವನ್ನು ಸ್ಥಳೀಯ ರಕ್ಷಣಾ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ